ತುಂಬ ಕೃತಜ್ಞ ಆಗಿದ್ದೀನಿ ಸುದೀಪ್ ಸರ್ಗೆ. ಬಹಳ ದೊಡ್ಡ thanks. I am a big fan of him. ನಿಜವಾಗ್ಲೂ ನಿಮ್ಮೆಲ್ರಿಗೂ ಸುದೀಪ್ ಸರ್ನ ತೆರೆ ಮೇಲೆ ನೋಡೋದಕ್ಕೆ ಈ ಸಿನಿಮಾ ಮುಖಾಂತರ ಬಹಳ ಖುಷಿ ಕೊಡುತ್ತೆ. Fantastic. It's gonna be a treat to watch him on screen. December twenty fifth ನಂತರ ಜಗತ್ತಿನಾದ್ಯಂತ ಮ್ಯಾಕ್ಸ್ ಸಿನಿಮಾ ಮ್ಯಾಕ್ಸಿಮಮ್ ಮಾಸ್ ಜೊತೆಗೆ ಬರುತ್ತೆ. ದಯವಿಟ್ಟು ಎಲ್ಲರೂ ನೋಡಿ, ನಮ್ಮನ್ನು ಪ್ರೋತ್ಸಾಹಿಸಿ.
ಅಲ್ಲ.
ಅವ್ರ ಜೊತೆಗೆ ಒಂದಷ್ಟು ದಿವಸ ಒಡನಾಟ ನೋಡಿದಾಗ ಒಂದೇನೋ ಹಾಡು ಹುಟ್ಕೊಳ್ಳುತ್ತಲ್ಲ ಒಳಗೆಯಿಂದ.
ಹೌದೌದೌದು.
ಒಳಗಿಂದ ಹುಟ್ಕೊಂಡಂತ ಹಾಡು ಬೇಕಾದ್ರೆ ಇವಾಗ ಹಾಡಿ ಅಂತಂದ್ರೆ ಹಾಡು.
ಅಲ್ಲಲ್ಲ, ನೀವು ನಾಲ್ಕು ಲೈನ್ ಹಾಡಿ.
ಅವ್ರು ಕಂಡಂತೆ, ಅವ್ರನ್ನ ನೋಡಿದ ತಕ್ಷಣ ಹುಟ್ಟಿದಂಥ ಸಾಂಗು ಅದು. ಅದೇನೋ ಗೊತ್ತಿಲ್ಲ, ಅದಷ್ಟು ಕತೆ ಒಳಗಿಂದ ಹುಟ್ಟಿದ್ದು. ನೂರಾರು ಹೆಸರಿರದ ಸವಿಭಾವನೆಗಳ ಹೆಸರಾಂತ ಸಂಕಲನ ಪ್ರೀತಿಯ.
ಸೂಪರ್, ತುಂಬ ತುಂಬ ಖುಷಿ ಆಯಿತು. ಸರ್ನ ಫಸ್ಟ್ ಟೈಮ್ ನಾನು ಒಂದು ಟೂ ಟೈಮ್ಸ್ ನೋಡಿದ್ದೆ. ಆ, ಅವ್ರನ್ನ ಫಸ್ಟ್ ಟೈಮ್ ಫಸ್ಟ್ ಸೀನ್ ನಮ್ ನಾನೇ ಆ್ಯಕ್ಟ್ ಮಾಡ್ತಾ ಇದ್ದೆ. ಸೊ ಅವ್ರನ್ನ ನೋಡಿ ಹಂಗೆ ಸ್ಟನ್ನ ನಿಂತ್ಕೊಂಡ್ಬಿಟ್ಟಿದ್ದೀನಿ. ಡೈರೆಕ್ಟರ್ ಎಲ್ಲ ಫೀಲ್ಡ್ ಕ್ಲಿಯರ್, ಫೀಲ್ಡ್ ಕ್ಲಿಯರ್ ಅಂತ ಹೇಳ್ತಾ ಇದ್ರು. ಬಟ್ ಹಂಗೆ ನೋಡ್ಕೊಂಡು ನಿಂತ್ಕೊಂಡಿದ್ದೆ. Super experience. ಮತ್ತೆ ಈ ಫಿಲ್ಮಲ್ಲಿ ನನಗೊಂದು ಚಾನ್ಸ್ ಸಿಕ್ಕಿರೋದು ತುಂಬಾ ಖುಷಿ. ತುಂಬಾ ಚೆನ್ನಾಗಿದೆ ನನ್ನ ಪಾತ್ರ. ಇದೇ ಇಪ್ಪತ್ತೈದನೇ ತಾರೀಕು ಮ್ಯಾಕ್ಸ್ ನಿಮ್ ಮುಂದೆ ಬರ್ತಾ ಇದೆ. ಎಲ್ಲರೂ ನೋಡಿ ಹರಸಿ. Thank you.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.